ರಾಜ್ಯಾದ್ಯಂತ ನಮ್ಮ ಸಮಾಜದವ್ರನ್ನೆಲ್ಲ ಸೇರಿಸ್ಕೊಂಡ್ರೆ ಒಂದು ನಲವತ್ತು ಲಕ್ಷ ಜನಸಂಖ್ಯೆ ದಾಟ್ತೇವೆ ನಾವು. ಅಂದರೆ ಕುರುಬ ಸಮಾಜದ ನಂತರ ಈ ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿ ಜನಸಂಖ್ಯೆ ಯಾವುದಾದ್ರೂ ಇದೆ ಅಂದರೆ ಅದು ವಿಶ್ವಕರ್ಮ ಸಮಾಜದವರು. ನಮ್ಮ ಸಂಖ್ಯೆ ಈ ಜಾತಿವಾರು ಜನಗಣತಿ ಮಾಡುವಂಥ ಸಂದರ್ಭದಲ್ಲಿ ಎಂಟು ಲಕ್ಷಕ್ಕೆ ತಂದು ನಿಲ್ಲಿಸಿದ್ದಾರೆ. ಜಾತ್ಯತೀತ ಅಂತಾರೆ, ಜಾತಿ ಇಲ್ದಿರೋ ರಾಜಕೀಯನೇ ಮಾಡೋದಿಲ್ಲ. ರಾಜಕೀಯ ಅನ್ನೋದು ಇವತ್ತು ಸೇವಾ ಮನೋಭಾವದಿಂದ ಇಲ್ಲ. ಯಾವ್ಯಾವ ಜಾತಿಗಳು ಈ ಸಮಾಜದಲ್ಲಿ ಬಲಿಷ್ಠವಾಗಿದೆ ಆ ಜಾತಿಗಳಿಗೋಸ್ಕರನೇ ರಾಜಕೀಯ ಮಾಡುವಂಥ ಕಾಲಘಟ್ಟದಲ್ಲೆಲ್ಲ ನಾವಿದ್ದೇವೆ. ಈ ಸಮಾಜದಲ್ಲಿ ನಡು ನೀ ನಡುಬೀದಿನಲ್ಲಿ ನಿಂತು ಅನ್ನಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾನಲ್ಲ ನಮ್ಮ ಸಮಾಜದ ಬಡವ, ಈ ಸರ್ಕಾರ ಏನಾದರೂ ಅವ್ರ ಕಡೆ ಗಮನ ಕೊಡ್ಬೇಕಲ್ವಾ? ಹಾಗಾದರೆ ನಾವು ಈ ವೃತ್ತಿಯನ್ನು ಮಾಡಿ ಈ ದೇಶಕ್ಕೆ ಒಂದು ಗೌರವ ತಂದುಕೊಟ್ಟವಲ್ಲ, ಅದ್ರ ಕೊಡ್ತಾ ಇರೋವಂಥ ಪ್ರತಿಫಲನ ಇದು ಈ ಸಮುದಾಯಗಳು, ಈ ಸರ್ಕಾರಗಳು. ನಮ್ಮ ಸಮಾಜದವ್ರನ್ನೆಲ್ಲ ಕರೆದು ಇದಕ್ಕೊಂದು ಇತಿಶ್ರೀ ಆಡಬೇಕು, ನಮ್ಮ ಜೊತೆ ಕೈ ಜೋಡಿಸ್ಬೇಕು. ಹಿಂದುಳಿದ ವರ್ಗದ ಯಾರ್ಯಾರು ನಿರ್ಲಕ್ಷ್ಯಕ್ಕೊಳಪಟ್ಟಿದ್ದಾರೋ ನನ್ನ ಜೊತೆ ಕೈ ಜೋಡಿಸ್ಬೇಕ್ರಿ. ಇಲ್ಲಾಂದ್ರೆ ನಿಮ್ಮ ಸಮಾಜಗಳಿಗೂ ಒಂದಿನ ಇದೇ ಥರ ಮಸಿ ಬೆಳೀತಾರೆ, ನಿಮ್ಮನ್ನು ಮುಗಿಸ್ತಾರೆ. ಚುನಾವಣೆಗಳು ಬರ್ತವೆ, ನಾವು ಗೆಲ್ಲಿಸೋದಕ್ಕೆ ಸಾಧ್ಯತೆ ಇಲ್ಲದೆ ಇರಬಹುದು, ನಿಮ್ಮಗಳನ್ನು ಸೋಲ್ಸೋದಕ್ಕೆ ನಮ್ಮ ಹತ್ರ ಆಯುಧ ಇದೆ. ನಾವೇನು ನಿಮ್ಮ ಆಸ್ತಿ ಕೇಳಲ್ಲ, ನಿಮ್ಮ ಅಧಿಕಾರ ಕೇಳಲ್ಲ, ಏನು ಕೇಳಲ್ಲ, ಸಾಮಾಜಿಕ ನ್ಯಾಯ ಕೊಡಿ. ಆ ಪ್ರೊಫೆಸರ್ ನಂಜುಂಡವರು ಬರೀತಾರೆ ಅವ್ರ ವರದಿನಲ್ಲಿ, ಕುಲಶಾಸ್ತ್ರದ ಅಧ್ಯಯನ ನಾವು ವರದಿ ಮಾಡಿದ್ವಿ, ಈ ಐದು ಕಸಬು ಮಾಡುವಂಥ ಈ ಸಮಾಜ ವಿಶ್ವಕರ್ಮ ಸಮಾಜದ ಯಾವೊಂದು ಲಕ್ಷಣಗಳು ಕೂಡ ಗುಡ್ಡಗಾಡಿನಲ್ಲಿ ಇದ್ರು ಅನ್ನುವಂಥ ಅಂಶ ನನಗೆ ಕಾಣಲ್ಲ ಅಂತ ಬರೀತಾನೆ ಪುಣ್ಯಾತ್ಮ. ಇವತ್ತಿಗೂ ನಮ್ಮ ಸಮಾಜ ಎಷ್ಟಿನಲ್ಲಿ ಕೊಳ್ಳೇಗಾಲದಲ್ಲಿದ್ದೀವಿ, ದಕ್ಷಿಣ ಕನ್ನಡದಲ್ಲಿದ್ದೀವಿ, ಅವರೇ ಬೇರೆ ನಾವೇ ಬೇರೆನಾ? ಆದರೆ ನೋವಿನಿಂದ ಮಾತಾಡಿದ್ದೇನೆ. ಆದರೆ ಸರ್ಕಾರ ಇವಾಗ ಬಜೆಟ್ ಕೆಲಸ ಮಾಡ್ತಾಯಿದೆ, ಈ ಬಜೆಟಲ್ಲಾದರೂ ಹಾಕಬೇಕು, ವಿಶ್ವಕರ್ಮರಿಗೆ ಸಪರೇಟ್ ಆದಂಥ ಒಂದು ಪ್ಯಾಕೇಜನ್ನು ಕೊಡಬೇಕು ಐದು ಕಸಬುದಾರರಿಗೂ. ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಹಿರಿಯ ನಾಗರಿಕರ ಸಮಾವೇಶವನ್ನು ಮಾಡ್ತೇವೆ.
ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ವತಿಯಿಂದ ಸಮಾಜದ ಹಿರಿಯ ನಾಗರಿಕರ ಜಾಗೃತಿ ಸಭೆ ಹಾಗೂ ಪದಾಧಿಕಾರಿಗಳ ಆಯ್ಕೆ ಮತ್ತು ವಿಶ್ವಕರ್ಮ ಮುಖಂಡರ ಸಭೆ ನಡೆಸಲಾಯಿತು. ವಿಶ್ವಕರ್ಮ ಮಹಾಸಭಾ ರಾಜ್ಯಾಧ್ಯಕ್ಷರಾದ ಕೆಪಿ ನಂಜುಂಡಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ರಾಜ್ಯದ ಹತ್ತಾರು ಜಿಲ್ಲೆಗಳ ವಿಶ್ವಕರ್ಮ ಮುಖಂಡರುಗಳು ಆಗಮಿಸಿ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಕೆಪಿ ನಂಜುಂಡಿಯವರು, ಮಾರ್ಚ್ ತಿಂಗಳಿನಲ್ಲಿ ವಿಶ್ವಕರ್ಮರ ಹಿರಿಯ ನಾಗರಿಕರ ಬೃಹತ್ ಸಮಾವೇಶ ನಡೆಸಲಾಗುವುದು. ಕಾರ್ಯಕ್ರಮಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಪ್ರಮುಖ ಸಚಿವರುಗಳು ಮತ್ತು ಸ್ವಾಮೀಜಿಗಳನ್ನು ಆಹ್ವಾನಿಸಲಾಗುವುದು. ನಮ್ಮ ಸಮಾಜದ ಜನರಲ್ಲಿ ಜಾಗೃತಿ ಮೂಡಿಸಿ ವಿಶ್ವಕರ್ಮರು ಸಮಾಜಕ್ಕೆ ನೀಡಿರುವ ಕೊಡುಗೆಗಳನ್ನು ವಿವರಿಸಲಾಗುವುದು ಎಂದು ತಿಳಿಸಿದರು. ಸರ್ಕಾರ ರಾಜಕೀಯವಾಗಿ ವಿಶ್ವಕರ್ಮ ಸಮಾಜಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು. ನಮ್ಮ ಸಮಾಜದವರು ರಾಜಕೀಯವಾಗಿ ಹೆಚ್ಚಿನ ಆಸಕ್ತಿ ಬೆಳೆಸಿಕೊಳ್ಳಬೇಕು. ವಿಶ್ವಕರ್ಮ ಕುಲಶಾಸ್ತ್ರ ಅಧ್ಯಯನದಲ್ಲಿ ನಮ್ಮ ಸಮಾಜದ ಬಗ್ಗೆ ವ್ಯತಿರಿಕ್ತ ವರದಿ ನೀಡಲಾಗಿದೆ. ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಪ್ರಾತಿನಿಧ್ಯ ದೊರೆಯಲು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕೆಂಬುದು ನಮ್ಮಗಳ ಒತ್ತಾಸೆಯಾಗಿದೆ ಎಂದರು.
ಕರ್ನಾಟಕದ ಬೆಂಗಳೂರಿನಲ್ಲಿ ಕನ್ನಡ, ತಮಿಳು, ತೆಲುಗು, ಹಿಂದಿ, ಗುಜರಾತಿ, ಮರಾಠಿ ಎಲ್ಲ ಭಾಷೆಯನ್ನು ಮಾತಾಡುವಂಥವ್ರು. ಯಾಕಂತೇಳಿದ್ರೆ ಭಾರತ ದೇಶದಲ್ಲಿರ್ತಕ್ಕಂಥ ಬಹಳಷ್ಟು ರಾಜ್ಯಗಳ ವಿಶ್ವಕರ್ಮ ಸಮಾಜದವ್ರು ಇಲ್ಲಿದ್ದಾರೆ. ಅವ್ರನ್ನೆಲ್ಲ ಸೇರಿಸಿ ಒಂದು ಸಂಖ್ಯೆ ಎಷ್ಟಿದೆಯಪ್ಪ ಅಂದರೆ ಬೆಂಗಳೂರು ನಗರದಲ್ಲಿ ನಾಲ್ಕು ಲಕ್ಷಕ್ಕಿಂತ ಜಾಸ್ತಿ ಇದ್ದೇವೆ. ರಾಜ್ಯಾದ್ಯಂತ ನಮ್ಮ ಸಮಾಜದವ್ರನ್ನೆಲ್ಲ ಸೇರಿಸ್ಕೊಂಡ್ರೆ ಒಂದು ನಲವತ್ತು ಲಕ್ಷ ಜನಸಂಖ್ಯೆ ದಾಟ್ತೇವೆ ನಾವು. ಅಂದರೆ ಕುರುಬ ಸಮಾಜದ ನಂತರ ಈ ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿ ಜನಸಂಖ್ಯೆ ಯಾವುದಾದ್ರೂ ಇದೆ ಅಂದರೆ ಅದು ವಿಶ್ವಕರ್ಮ ಸಮಾಜದವ್ರದ್ದು. ಆದರೆ ದುರಂತ ರಾಜಕೀಯದ ನಿರ್ಲಕ್ಷ್ಯತನ ಮತ್ತು ಒಟ್ಟಾರೆಯಾಗಿ ಸಾಮಾಜಿಕ ನ್ಯಾಯದಿಂದ ನಮ್ಮನ್ನು ಹೊರಗಿಟ್ಟಿರೋದ್ರಿಂದ ನಮ್ಮ ಸಂಖ್ಯೆ ಈ ಜಾತಿವಾರು ಜನಗಣತಿ ಮಾಡುವಂಥ ಸಂದರ್ಭದಲ್ಲಿ ಎಂಟು ಲಕ್ಷಕ್ಕೆ ತಂದು ನಿಲ್ಲಿಸಿದ್ದಾರೆ. ಅಂದರೆ ಇದನ್ನು ಇದನ್ನು ಯಾವ ರೀತಿ ನಾವು ಹೇಳ್ಬೋದು ಅಂತ ಹೇಳಿದ್ರೆ, ಒಂದು ಸಮಾಜ ಈ ದೇಶಕ್ಕೆ ಏನೆಲ್ಲ ಕೊಡುಗೆಗಳನ್ನು ಕೊಟ್ಟಿದ್ದರೂ ಕೂಡ ಈ ದೇಶದ ಸಾಂಸ್ಕೃತಿಕ ರಾಯಭಾರಿಗಳು ಅಂತ ಏನು ಕಾಯಕ ಸಮಾಜದವ್ರನ್ನ ಕರೀತಾರೆ, ಆ ಸಮಾಜದವರು ರಾಜಕೀಯ ಪ್ರಜ್ಞೆ ಇಲ್ಲದೆ ಹೋದರೆ ಸಂವಿಧಾನಬದ್ಧ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಆ ಅವಕಾಶಗಳನ್ನು ಉಪಯೋಗಿಸ್ಕೊಳ್ಳದೆ ಹೋದರೆ ಎಷ್ಟು ಮಟ್ಟಕ್ಕೆ ಒಂದು ಸಮಾಜ ನಿರ್ಲಕ್ಷ್ಯಕ್ಕೊಳಪಡ್ತದೆ ಅನ್ನೋದಕ್ಕೆ ವಿಶ್ವಕರ್ಮ ಸಮಾಜ ಉದಾಹರಣೆಯಾಗಿದೆ. ಇದು ಒಂದು ರೀತಿಯಲ್ಲಿ ಇಡೀ ಕಾಯಕ ಸಮಾಜಗಳ ಮೇಲೆ ನಡೀತಾ ಇರುವಂಥ ಒಂದು ದೌರ್ಜನ್ಯ. ಸಾಮಾಜಿಕ ನ್ಯಾಯ ಅನ್ನೋದು ಬಾಯಿ ಮಾತಿನಲ್ಲಿ ಬರೋಬಾರ್ದು, ಕಾರ್ಯರೂಪಕ್ಕೆ ಬರಬೇಕು. ಯಾವ ಯಾವ ಸಮಾಜಗಳು ಕಾಯಕ ವೃತ್ತಿಯನ್ನು ಮಾಡಿಕೊಂಡು ಈ ದೇಶವನ್ನು ಕಟ್ಟಿದ್ದಾರೆ, ಈ ದೇಶಕ್ಕೆ ಅವ್ರದ್ದೇ ಆದಂಥ ಕೊಡುಗೆಗಳನ್ನು ಕೊಟ್ಟಿದ್ದಾರೆ, ಅವರ ಕೊಡುಗೆಗಳ ಮೂಲಕ ನಾಗರಿಕತೆಗೆ ಎಷ್ಟು ಪ್ರಾಧಾನ್ಯತೆ ತಂದುಕೊಟ್ಟಿದ್ದಾರೆ, ಆ ನಾಗರಿಕತೆಗೆ ಬೆಳೆದಂಗೆಲ್ಲನೂ ಕೂಡ ಈ ದೇಶದ ಕೊಡುಗೆಗಳ ಮೂಲಕ ಸರ್ಕಾರ ಆರ್ಥಿಕವಾಗಿ ಎಷ್ಟು ಬಲಿಷ್ಠ ಆಗಿದೆ ಅಂಥ ಸಮಾಜಗಳನ್ನು ಗುರುತಿಸಿ ಎಲ್ಲ ರೀತಿಯ ಸ್ಥಾನಮಾನಗಳನ್ನು, ಸಾಮಾಜಿಕ ನ್ಯಾಯವನ್ನು ಕೊಡಬೇಕು. ಇವ್ರು ಯಾರು ಕೊಡಲ್ಲ. ಜಾತ್ಯತೀತ ಅಂತಾರೆ, ಜಾತಿ ಇಲ್ದಿರೋ ರಾಜಕೀಯನೇ ಮಾಡೋದಿಲ್ಲ. ರಾಜಕೀಯ ಅನ್ನೋದು ಇವತ್ತು ಸೇವಾ ಮನೋಭಾವದಿಂದ ಇಲ್ಲ. ಯಾವ್ಯಾವ ಜಾತಿಗಳು ಈ ಸಮಾಜದಲ್ಲಿ ಬಲಿಷ್ಠವಾಗಿದೆ ಆ ಜಾತಿಗಳಿಗೋಸ್ಕರನೇ ರಾಜಕೀಯ ಮಾಡುವಂಥ ಕಾಲಘಟ್ಟದಲ್ಲೆಲ್ಲ ನಾವಿದ್ದೇವೆ. ಇದು ಹೀಗೆ ಹೊರ ಮುಂದುವರೆದ್ರೆ ಏನಾಗ್ಬೋದು ಅಂತ ಹೇಳಿದ್ರೆ ಈ ಕಾಯಕ ಸಮಾಜಗಳು ನಾಶ ಆಗೋಗ್ತವೆ. ಇವತ್ತು ಉದಾಹರಣೆ, ವಿಶ್ವಕರ್ಮ ಸಮಾಜದಲ್ಲಿ ಐದು ಕಸಬುಗಳನ್ನು ಮಾಡ್ತೇವೆ ನಾವು. ಚಿನ್ನ ಬೆಳ್ಳಿ ಕೆಲಸ, ಮರದ ಕೆಲಸ, ಕಬ್ಬಿಣದ ಕೆಲಸ, ಕಂಚಿನ ಕೆಲಸ, ಶಿಲ್ಪಿಗಳ ಕೆಲಸ. ಈ ಐದು ಕೆಲಸಗಳ ಮಾಡೋ ಅಂಥ ನಮ್ಮ ಬದುಕು ಹೇಗಾಗಿದೆ, ವಿಶೇಷವಾಗಿ ಚಿನ್ನ ಬೆಳ್ಳಿ ಕೆಲಸ ಮಾಡೋರ ಬದುಕು ಹೇಗಾಗಿದೆ ಅಂತ ಹೇಳಿದ್ರೆ, ಲಿಟ್ರಲಿ ನಡುಬೀದಿನಲ್ಲಿ ಇದ್ದೀವಿ ನಾವು. ಮೊದಲು ಚಿನ್ನದ ಕೆಲಸವನ್ನು ನಾವು ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಚಿನ್ನದ ಬೆಲೆ ಕಡಿಮೆ ಇತ್ತು. ಈಗ ಒಂದು ಗ್ರಾಮ್ ಇಪ್ಪತ್ತು ಸಾವಿರ ರೂಪಾಯಿ ಬರ್ತದೆ ಎಲ್ಲ ಸೇರಿಸಿದ್ರೆ, ಮೇಕಿಂಗ್ ಚಾರ್ಜು, ವೇಸ್ಟೇಜು ಎಲ್ಲ ಸೇರಿದ್ರೆ, ಈ ಜಿ ಎಸ್ ಟಿ ಮೂರು ಪರ್ಸೆಂಟ್ ಸೇರಿಸ್ಕೊಂಡ್ರೆ ಇಪ್ಪತ್ತು ಸಾವಿರ ಬರ್ತದೆ. ಇಪ್ಪತ್ತು ಸಾವಿರ ಬರ್ ಬರ್ತಾ ಇದೆ ಅಂದರೆ ಯಾರು ತಗೋತಾರೆ? ಈಗೆಲ್ಲ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥದ್ದು ಎಲ್ಲ ಜಿಲ್ಲೆಗಳಲ್ಲೂ ಮಲ್ಟಿನ್ಯಾಷನಲ್ ಕಂಪ್ನಿಗಳು ಚಿನ್ನಾಭರಣದ ಅಂಗಡಿಗಳನ್ನು ನಡೆಸ್ತಾರೆ. ಯಾರೂ ಕೂಡ ಅಕ್ಕಸಾಲಿಗರನ್ನ ಕರೆದು ಚಿನ್ನ ಕೊಟ್ಟು ಕೆಲಸ ಮಾಡುವಂಥ ಕಾಲ ಮುಗಿದೋಗಿದೆ. ಆದರೆ ಇದನ್ನೇ ನಂಬ್ಕೊಂಡು ಬದುಕ್ತಾ ಇರೋ ನಮ್ಮ ಸಮಾಜದವ್ರಿಗೆ ಸರ್ಕಾರ ಯಾವ ರೀತಿಯಲ್ಲಿ ಅವರಿಗೆ ಪ್ರಯೋಜನ ಮಾಡ್ತಾ ಇದೆ? ಈಗ ಕರೋನಾ ಬಂದಂಥ ಸಂದರ್ಭದಲ್ಲಿ ಅವತ್ತಿಗೂ ಕೂಡ ರಾಜಕೀಯ ಮಾಡಿದ್ರು. ಇದೇ ಸರ್ಕಾರ ಕರೋನಾ ಬಂದಂಥ ಸಂದರ್ಭದಲ್ಲಿ ವಿಶ್ವಕರ್ಮ ಸಮಾಜದ ಐದು ಜನರನ್ನ ಹೊರಗಿಟ್ಟು ಬೇರೆ ಬೇರೆ ಸಮಾಜದವ್ರಿಗೆ ಸವಲತ್ತುಗಳನ್ನು ಕೊಟ್ಟರು. ಅವತ್ತು ನಾನು ಹೋರಾಟ ಮಾಡಿದಾಗ ಅದು ನಿಶಬ್ದ ಆಯಿತು. ಆದರೆ ಇವತ್ತು ಇಡೀ ಜಾಗತಿಕ ಮಟ್ಟದಲ್ಲಿ ಚಿನ್ನದ ಬೆಲೆ ಇಷ್ಟೊಂದಿದ್ದು, ವಿಶ್ವಕರ್ಮ ಸಮಾಜದ ಚಿನ್ನದ ಕೆಲಸಗಾರರು ನಡುಬೀದಿನಲ್ಲಿ ಇದ್ದರೂ ಕೂಡ ಚಿನ್ನದ ಬಗ್ಗೆ ಕಮೆಂಟ್ಸ್ ಮಾಡ್ತಾ ಇದ್ದಾರೆ ವಿನಃ ಈ ಸಮಾಜದಲ್ಲಿ ನಡು ನಡುಬೀದಿನಲ್ಲಿ ನಿಂತು ಅನ್ನಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾನಲ್ಲ ನಮ್ಮ ಸಮಾಜದ ಬಡವ, ಈ ಸರ್ಕಾರ ಏನಾದರೂ ಅವ್ರ ಕಡೆ ಗಮನ ಕೊಡ್ಬೇಕಲ್ವಾ? ಕನಿಷ್ಠ ಅವ್ರಿಗೆ ಊಟದ ಒಂದು ವ್ಯವಸ್ಥೆ ಮಾಡಬೇಕಲ್ಲ, ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕೊಂದು ವ್ಯವಸ್ಥೆ ಮಾಡಬೇಕಲ್ಲ, ಕನಿಷ್ಠ ಕೆಲಸ ಮಾಡೋರನ್ನ ಗುರುತಿಸ್ಬಿಟ್ಟು ಮಾಸಿಕವಾಗಿ ಒಂದು ಹತ್ತು ಸಾವಿರನೋ ಇಪ್ಪತ್ತು ಸಾವಿರನೋ ಅವ್ರಿಗೆ ಕೊಡಬೇಕಲ್ಲ.
ಯಾವ ಕಾಯಕ ಸಮಾಜದವರು ನಮ್ಮನ್ನು ನೋಡೋದೇ ಇಲ್ವಲ್ಲಪ್ಪ. ಬಾಯಿನಲ್ಲಿ ಹಿಂದುಳಿದ ವರ್ಗ ಸಮಾಜ ಬೆಳಿಬೇಕು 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 ಅನ್ನುವಂಥ ಲೀಡರ್ಗಳು ಇವತ್ತು ಚಿನ್ನ ಬೆಳ್ಳಿ ಕೆಲಸ ಮಾಡೋರು ನಡು ರಸ್ತೆನಲ್ಲಿದ್ದಾರಲ್ಲ, ಏನು ಉತ್ತರ ಕೊಡ್ತಾರೆ? ಕೊಡಬೇಕಲ್ಲ ಉತ್ತರ. ಹಾಗಾದರೆ ನಾವು ಈ ವೃತ್ತಿಯನ್ನು ಮಾಡಿ ಈ ದೇಶಕ್ಕೆ ಒಂದು ಗೌರವ ತಂದುಕೊಟ್ಟವಲ್ಲ, ಅದ್ರ ಕೊಡ್ತಾ ಇರೋವಂಥ ಪ್ರತಿಫಲನ ಇದು ಈ ಸಮುದಾಯಗಳು, ಈ ಸರ್ಕಾರಗಳು. ಅಲ್ಲದೆ ಒಂದು ಕನಿಷ್ಠ ಪ್ರಜ್ಞೆ, ಕಾಮನ್ ಸೆನ್ಸ್. ಈ ಕೆಲಸ ಮಾಡೋ ಚಿನ್ನ ಬೆಳ್ಳಿ ಕೆಲಸಗಾರರು ಎಲ್ಲಿದ್ದಾರಪ್ಪ? ಅದನ್ನ ಬಗ್ಗೆ ಒಂದು ಚರ್ಚೆ ಮಾಡಲ್ವಲ್ಲ. ಇವತ್ತು ವಿಧಾನ ಕಲಾ ವಿಧಾನಸಭೆಯಲ್ಲಾಗಲಿ ವಿಧಾನ ಪರಿಷತ್ತಲ್ಲಾಗಲಿ ಒಬ್ಬ ಹೇಳ್ತಾ ಇಲ್ವಲ್ಲಪ್ಪ, ಏ ಈ ಚಿನ್ನ ಬೆಲೆ ಜಾಸ್ತಿ ಆಗಿದೆ, ಆ ಸಮಾಜದವ್ರಿಗೆ ಏನು ಮಾಡ್ತಾ ಇದ್ದೀರಿ ಅಂತ ಒಬ್ಬರು ಬಾಯಿನಲ್ಲಿ ಬಂದಿಲ್ವಲ್ರಿ. ಇದಕ್ಕೆ ಯಾರು ಉತ್ತರ ಕೊಡಬೇಕು? ಯಾರು ಹಿಂದುಳಿದ ವರ್ಗದ ಹಿಂದುಳಿದ ವರ್ಗ ಹಿಂದುಳಿದ ವರ್ಗ ಅಂತ ಹೇಳ್ತಾರಲ್ಲ, ಅವ್ರು ಉತ್ತರ ಕೊಡಬೇಕು, ಸರ್ಕಾರ ಉತ್ತರ ಕೊಡಬೇಕು. ಅದಕ್ಕೆ ಈ ಸಮಾಜದ ಮೇಲೆ ಇಷ್ಟೊಂದು ಕೋಪ ಯಾಕೋ ಮರಾಯ? ಈ ಸಮಾಜದವ್ರು ಏನು ಮಾಡಿದೆ ಈ ದೇಶಕ್ಕೆ, ಏನು ಮಾಡಿದೆ ನಾಡಿಗೆ, ನಮ್ಮವ್ರು ಏನು ಮಾಡಿದ್ದಾರೆ ತಪ್ಪು? ನಿಮ್ಮ ಮನೆ ಮನೆಗಳಿಗೆ ನಿಮ್ಮ ಮನೆ ದೇವರುಗಳನ್ನು ಮಾಡಿಕೊಟ್ಟಿರೋ ಸಮಾಜ ಇದು. ನೀವು ವಾಸ ಮಾಡೋದಕ್ಕೆ ಮನೆಗಳನ್ನು ಕಟ್ಕೊಟ್ಟಿರೋ ಸಮಾಜ ಇದು. ನಿಮ್ಮ ಮಕ್ಕಳಲ್ಲಿ ಬಾಂಧವ್ಯ ಹಂಚೋದಕ್ಕೆ ಚಿನ್ನ ಬೆಳ್ಳಿ ಕೆಲಸಗಾರರು ಮಾಡಿಕೊಟ್ಟಿರುವಂಥ ಸಮಾಜ ಇದು. ಹ ಇಷ್ಟೆಲ್ಲ ಮಾಡಿದ್ರು ಒಂದು ಒಂದು ಇಷ್ಟೊಂದು ನಿರ್ಲಕ್ಷ್ಯತನ ಮಾಡೋದಾದರೆ ಏನು ಮಾಡೋದು? ನಮಗೇನು ಗೊತ್ತಿಲ್ಲ. ಅದಕ್ಕೋಸ್ಕರನೇ ನಾವಿವತ್ತು ನಮ್ಮ ಸಮಾಜದವ್ರನ್ನೆಲ್ಲ ಕರೆದು ಇದಕ್ಕೊಂದು ಇತಿಶ್ರೀ ಆಡಬೇಕು, ನಮ್ಮ ಜೊತೆ ಕೈ ಜೋಡಿಸ್ಬೇಕು. ಹಿಂದುಳಿದ ವರ್ಗದ ಯಾರ್ಯಾರು ನಿರ್ಲಕ್ಷ್ಯಕ್ಕೊಳಪಟ್ಟಿದ್ದಾರೋ ನನ್ನ ಜೊತೆ ಕೈ ಜೋಡಿಸ್ಬೇಕ್ರಿ. ಇಲ್ಲಾಂದ್ರೆ ನಿಮ್ಮ ಸಮಾಜಗಳಿಗೂ ಒಂದಿನ ಇದೇ ಥರ ಮಸಿ ಬೆಳೀತಾರೆ, ನಿಮ್ಮನ್ನು ಮುಗಿಸ್ತಾರೆ. ಹಿಂದುಳಿದ ವರ್ಗದಲ್ಲಿ ನೂರ ಎರಡು ಜಾತಿನಲ್ಲಿ ನಾವಿಷ್ಟು ದೊಡ್ಡ ಜನಸಂಖ್ಯೆ ಇದ್ರೂ ಕೂಡ ನಮ್ಮನ್ನು ನಿರ್ಲಕ್ಷ್ಯ ಮಾಡ್ತಾರೆ ಅಂದರೆ ಅದಕ್ಕೆ ಕಾರಣ ಒಂದೇ, ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅನ್ನೋ ಅಂಥ ಒಂದು ಆಯುಧವನ್ನೇ ಅವರು ಬಳಸ್ತಾ ಇದ್ದಾರೆ. ಈ ಸಮಾಜದವ್ರಿಗೆ, ಈ ವಿಶ್ವಕರ್ಮರಿಗೆ ಯಾರು ಏನೇ ಮಾಡಿದ್ರು ಕೇಳೋರಿಲ್ಲ ಅನ್ನೋಂಥ ಭ್ರಮಾಲೋಕದಲ್ಲಿದ್ದಾರೆ. ಇನ್ನೂ ತಲೆ ತಗ್ಗಿಸ್ಬೇಕಾಗಿರೋ ಒಂದು ವಿಚಾರ ಹೇಳ್ತೇನೆ. ಇಡೀ ಸಮುದಾಯಗಳು ತಲೆ ತಗ್ಗಿಸ್ಬೇಕಾಗ್ತದೆ. ಇವತ್ತು ಹಂಪಿ ಉತ್ಸವ ಮಾಡ್ತಾರೆ. ಹಂಪಿ ಉತ್ಸವ ಮಾಡಿದ್ರೆ ಅಲ್ಲಿ ಏನಿದೆ ಇವರೇ? ಅಲ್ಲಿ ಏನಿದೆ? ವಿಶ್ವಕರ್ಮರು ತಮ್ಮ ರಕ್ತದಲ್ಲಿ ಕಟ್ಟಿರ್ತಕ್ಕಂಥ ಗುಡಿಗೋಪುರಗಳು, ಆ ಶಿಲ್ಪಕಲೆ ಬಿಟ್ಟರೆ ಏನಿದೆ ಅಲ್ಲಿ? ಮಣ್ಣಿದೆ ಬಿಟ್ಟರೆ.
ಅಂಥ ಒಂದು ನಾಡಿನಲ್ಲಿ ವಿಶ್ವಕರ್ಮರೆಲ್ಲ ತಮ್ಮ ರಕ್ತವನ್ನು ಬಸಿದು ಹಂಪೆ ಕಟ್ಟಿದಂಥ ಆ ಜಾಗದಲ್ಲಿ ಒಂದೇ ಒಂದು ಕಡೆ ವಿಶ್ವಕರ್ಮರ ಹೆಸರಿಲ್ವಲ್ರಿ? ಹಂಪೆ ಉತ್ಸವ ಮಾಡುವಂಥ ಆ ಕಾರ್ಯಕ್ರಮದಲ್ಲಿ ಅರವತ್ತೇಳು ಜನ ನಮ್ಮ ಸ್ವಾಮೀಜಿಗಳಿದ್ದಾರೆ. ಇಷ್ಟು ದೊಡ್ಡ ಜನಸಂಖ್ಯೆಯಲ್ಲಿ ಇರ್ತಕ್ಕಂಥ ನಮ್ಮ ಸಮಾಜದ ಸ್ಥಳೀಯವಾಗಿರ್ತಕ್ಕಂಥ ಮುಖಂಡರುಗಳಿದ್ದಾರೆ. ಅವ್ರನ್ನೂ ಕೂಡ ಕರೀದಿರಾ, ಅವ್ರನ್ನೂ ಕೂಡ ಒಂದು ಸನ್ಮಾನಿಸ್ತೀರಾ? ಈ ಸಮಾಜ ಕೊಟ್ಟಿರುವಂಥ ಈ ಕೊಡುಗೆಗಳ ಬಗ್ಗೆ ಒಂದೇ ಒಂದು ಮಾತು ಆಡ್ತೀರಾ? ಕೇವಲ ಅಧಿಕಾರ ಮತ್ತು ಬಲಿಷ್ಠವಾಗಿರೋಂಥವ್ರನ್ನೇ ಆ ವೇದಿಕೆಯಲ್ಲಿ ಕೂರಿಸ್ಕೊಂಡು ನೀವು ಹಂಪೆ ಉತ್ಸವ ಮಾಡ್ತೀರಲ್ಲ, ನಿಮಗೇನಾದರೂ ಮಾನ ಮರ್ಯಾದೆ ಇರ್ತದ? ನಿಮ್ಮ ಮನೆಗೆ ದೇವರು ಮಾಡಿಕೊಟ್ಟಿರೋ ಸಮಾಜನೇ ಇದು. ಇಡೀ ದೇಶದ ಗಡಿ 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 ಗಡಿಗಳಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಮಾರಮ್ಮ, ಕಾಳಮ್ಮ, ಬೀರಮ್ಮ ಅನ್ನುವಂಥ ಎಲ್ಲ ಹೆಸರುಗಳ ಮೂಲಕ ನಮ್ಮ ಜೀವನವನ್ನು ತೆಗೆದು ನಿಮ್ಮ ಮನೆ ದೇವರುಗಳನ್ನು ಮಾಡಿಕೊಟ್ಟಿರೋರು ನಾವು. ಆದರೆ ನಮ್ಮ ಸಮಾಜ ಇವತ್ತು ತಬ್ಬಲಿ ಆಗ್ತಾ ಇದ್ರೆ ನೋಡಿ ಸಂತೋಷ ಪಡ್ತಾ ಇದ್ದೀರಾ ಅಂದರೆ ಇದು ನ್ಯಾಯನ ಅಂತ ಎಲ್ಲರೂ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಈಗ ನಾವೇ ಇವರೆಲ್ಲ ಇವತ್ತು ಹಿರಿಯ ನಾಗರಿಕರು, ಎಲ್ಲ ಸೀನಿಯರ್ ಸಿಟಿಜನ್ಸ್ ಇಲ್ಲಿ ಬಂದಿರೋರು ಒಂದು ಐನೂರು ಜನ. ನಮ್ಮ ಸಮಾಜಕ್ಕೆ ಇಷ್ಟೊಂದು ನಿರ್ಲಕ್ಷ್ಯ. ಅಲ್ರಿ, ನಾನೊಬ್ಬ ಎಕ್ಸ್ ಎಮ್ ಎಲ್ ಸಿ ಆಗಿ ನನಗೆ ಇಷ್ಟು ನೋವಾಗ್ತದೆ ಅಂದರೆ ಇನ್ನು ಹಳ್ಳಿ ಹಳ್ಳಿನಲ್ಲಿ ಇವ್ರ ಜೀವನ ಹೇಗಿರ್ತದೆ? ಅದಕ್ಕೆ ಇವ್ರುಗಳನ್ನೆಲ್ಲ ಇಟ್ಕೊಂಡು ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಹಿರಿಯ ನಾಗರಿಕರ ಸಮಾವೇಶವನ್ನು ಮಾಡ್ತೇವೆ. ಬರೀ ಎಲ್ಲ ನಾಗರಿಕರು, ಹಿರಿಯ ನಾಗರಿಕರು, ಸೀನಿಯರ್ ಸಿಟಿಜನ್ಸ್, ಇವರು ನಮ್ಮ ನೋವು, ಅವರ ನೋವೇನಿದೆ ವೇದಿಕೆ ಮೇಲೆ ಹೇಳ್ತೇವೆ. ಎಲ್ಲರನ್ನೂ ಸರ್ಕಾರದಲ್ಲಿರುವಂಥ ಎಲ್ಲರನ್ನೂ ಕರಿತೇವೆ. ನಮ್ಮ ಕೊಡುಗೆ ಇದು, ವಿಶ್ವಕರ್ಮ ಸಮಾಜದ ಕೊಡುಗೆ ಈ ದೇಶಕ್ಕೆ ಇದು. ನಿಮ್ಮ ಕೊಡುಗೆ ಏನು ಅಂತ ಕೇಳ್ತೇವೆ. ನಿಮ್ಮ ಕೊಡುಗೆ ಏನು? What is your contribution? ಮೂರೊತ್ತು ಊಟ ಮಾಡೋದಕ್ಕೆ ನಮಗೆ ಅವಕಾಶ ಕೊಡದೇ ಇದ್ರೇನೆ ಅದು ಕೊಡುಗೆ ಅನ್ನೋದಾದರೆ ಇದು ನ್ಯಾಯನ ಅನ್ಯಾಯನ ಅಂತ ಅವರೇ ತೀರ್ಮಾನ ಮಾಡಲಿ. ಅಥವಾ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಯುವಕರುಗಳು, ಮುಖಂಡರುಗಳು, ಸಂಘ ಸಂಸ್ಥೆಯವರು ಇದನ್ನೆಲ್ಲ ಯೋಚನೆ ಮಾಡಲಿ. ಚುನಾವಣೆಗಳು ಬರ್ತವೆ, ನಾವು ಗೆಲ್ಲಿಸೋದಕ್ಕೆ ಸಾಧ್ಯತೆ ಇಲ್ಲದೆ ಇರಬಹುದು, ನಿಮ್ಮಗಳನ್ನು ಸೋಲ್ಸೋದಕ್ಕೆ ನಮ್ಮ ಹತ್ರ ಆಯುಧ ಇದೆ, ಅದನ್ನು ಬಳಸ್ಕೋಬೇಡಿ.
ಈ ಸಮಾಜಕ್ಕೆ ಗೌರವನೂ ಕೊಡಬೇಕು, ಸಾಮಾಜಿಕ ನ್ಯಾಯನೂ ಕೊಡಬೇಕು, ಎಲ್ಲರೂ ಬಾಳುವಂಥ ಸರಿಸಮವಾದಂಥ ಹಕ್ಕುಗಳು ಕೂಡ ನಮ್ಮ ಸಮಾಜಕ್ಕೆ ಸಿಗಬೇಕು. ಇದು ಎಲ್ಲಿವರೆಗೆ ನೀವು ಕೊಡೋದಿಲ್ವೋ ಅಲ್ಲಿವರೆಗೆ ಹೋರಾಟ ಮುಂದುವರಿತದೆ. ಒಂದು ವೇಳೆ ಹಿರಿಯ ನಾಗರಿಕರ ಈ ಕಾರ್ಯ ಸಮಾವೇಶ ಆದ ನಂತರನೂ ಇವ್ರು ಹೀಗೆ ಇದ್ದರೆ ಇಡೀ ದೇಶ ತಲೆ ತಗ್ಗಿಸುವಂಥ ವಿಚಾರ ಎತ್ಕೊಂಡು ಬೀದರಿಂದ ಬೆಂಗಳೂರವರೆಗೂ ನಾನೇ ಪಾದಯಾತ್ರೆ ಮಾಡ್ತೇನೆ. ನಾವೇನು ನಿಮ್ಮ ಆಸ್ತಿ ಕೇಳಲ್ಲ, ನಿಮ್ಮ ಅಧಿಕಾರ ಕೇಳಲ್ಲ, ಏನು ಕೇಳಲ್ಲ, ಸಾಮಾಜಿಕ ನ್ಯಾಯ ಕೊಡಿ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಹಾವನೂರು ಆಯೋಗದವರು ನಮ್ಮ ಸಮಾಜವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವಂಥ ಅರ್ಹತೆ ಇದ್ರೂ ಕೂಡ ಹಿಂದುಳಿದ ವರ್ಗದಲ್ಲಿ ಹಾಕ್ಬಿಟ್ರು. ಅದು ತಪ್ಪಾಗಿದೆ ಅಂತ ಹೇಳಿ ಸರ್ಕಾರದಿಂದ ಕುಲಶಾಸ್ತ್ರ ಅಧ್ಯಯನವನ್ನು ಮಾಡಿಸಿ ಮತ್ತೆ ನಮ್ಮ ಸಮಾಜಕ್ಕೆ ಪರಿಶಿಷ್ಟ ಪಂಗಡದ ಸವಲತ್ತುಗಳು ಬೇಕು ಅಂತ ನಾನು ಕುಲಶಾಸ್ತ್ರ ಅಧ್ಯಯನ ಮಾಡ್ರಪ್ಪ ಅಂತ ಕೊಡ್ಸಿದ್ರೆ ಆ ಪ್ರೊಫೆಸರ್ ನಂಜುಂಡವರು ಬರೀತಾರೆ ಅವ್ರ ವರದಿನಲ್ಲಿ, ಕುಲಶಾಸ್ತ್ರದ ಅಧ್ಯಯನ ನಾವು ವರದಿ ಮಾಡಿದ್ವಿ, ಈ ಐದು ಕಸಬು ಮಾಡುವಂಥ ಈ ಸಮಾಜ ವಿಶ್ವಕರ್ಮ ಸಮಾಜದ ಯಾವೊಂದು ಲಕ್ಷಣಗಳು ಕೂಡ ಗುಡ್ಡಗಾಡಿನಲ್ಲಿ ಇದ್ರು ಅನ್ನುವಂಥ ಅಂಶ ನನಗೆ ಕಾಣಲ್ಲ ಅಂತ ಬರೀತಾನೆ ಪುಣ್ಯಾತ್ಮ. ಯಾವ ಹುನ್ನಾರ ಇದು ಅಂದರೆ ಈ ಸಮಾಜ ಸೃಷ್ಟಿಯಾಗಿ ನಾವು ಬಂದ್ಬಿಟ್ವಾ, ಸೃಷ್ಟಿಯಾಗಿ ಇಳಿದ್ಬಿಟ್ವಾ ನಾವು? ಹಳ್ಳಿಗಾಡಿನಲ್ಲಿ ಗುಡ್ಡಗಾಡುಗಳಿಂದ ಬಂದವ್ರು ನಾವು. ಇವತ್ತಿಗೂ ನಮ್ಮ ಸಮಾಜ ಎಷ್ಟಿನಲ್ಲಿ ಕೊಳ್ಳೇಗಾಲದಲ್ಲಿದ್ದೀವಿ, ದಕ್ಷಿಣ ಕನ್ನಡದಲ್ಲಿದ್ದೀವಿ. ಅವರೇ ಬೇರೆ, ನಾವೇ ಬೇರೆನಾ? ನಮ್ಮ ಸ್ಥಿತಿಗತಿಗಳು ಅವ್ರದೇ ಬೇರೆ, ನಮ್ಮದೇ ಬೇರೆನಾ? ನಮ್ಮ ಆಚರಣೆಗಳು ಅವ್ರದೇ ಬೇರೆ, ನಮ್ಮದೇ ಬೇರೆನಾ? ಎಲ್ಲ ಬಡವರೇ ತಾನೇ ನಾವು. ಬಡತನ ರೇಖೆಗಿಂತ ಕಡಿಮೆ ಇದ್ದೇವೆ ನಾವು. ಇಷ್ಟೆಲ್ಲ ಅಂಶಗಳಿದ್ರು ಆ ಕುಲಶಾಸ್ತ್ರ ಅಧ್ಯಯನ ಬರೆಯೋರಿಗೆ ಪರಿಜ್ಞಾನನೇ ಇಲ್ದಿರ ಅದು ಯಾರ ಮಾತು ಕೇಳಿದ್ರೋ, ಯಾರು ಒತ್ತಡದಲ್ಲಿ ಬಿದ್ದರೋ, ಅಥವಾ ಯಾರು ಹೋಗಿ ಅವರಿಗೆ ಇವ್ರನ್ನ ಈ ವಿಶ್ವಕರ್ಮರನ್ನ ನಮ್ಮ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬಾರ್ದು, ಅವ್ರು ಅಲ್ಲೇ ಇದ್ಕೊಂಡು ಅಷ್ಟೊಂದು ಸೃಷ್ಟಿಗಳನ್ನು ಮಾಡ್ತಾರೆ, ಇಲ್ಲಿ ಬಂದು ನಮ್ಮನ್ನೇನಾದರೂ ಮಾಡ್ಬಿಡ್ತಾರೆ ಅನ್ನೋಂಥ ಒಂದು ಹುನ್ನಾರ ಇಟ್ಕೊಂಡು ನಮ್ಮನ್ನು ದೂರ ತಳ್ಳಿದ್ರು. ಯಾಕಪ್ಪ? ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕಲ್ರಿ. ಅದೇ ಕಬ್ಬಿಣದ ಕೆಲಸ ಮಾಡುವಂಥ ಮಕ್ಕಳು, ಆ ಹೆಣ್ಮಕ್ಳು ಓದಬೇಕಲ್ರಿ. ಅವ್ರ ಮಕ್ಕಳು I A S, I P S, I R S ಅಧಿಕಾರಿಗಳಾಗಬಾರ್ದಾ? ಎಲ್ಲ ನೀವೇ ನೀವೇ ತಿಂದು ಸಾಯಬೇಕು ಅಂದರೆ ನಾವು ಹುಟ್ಟಿದ್ದೀವಲ್ಲಪ್ಪ ಭಾರತ ದೇಶದಲ್ಲಿ, ನಾವು ಹುಟ್ಟಿದ್ದೀವಲ್ಲ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಗುಡಿಗೋಪುರಗಳು ಇವತ್ತೇನಾದರೂ ನಿಮಗೆ ಹೆಸರು ತಂದು ಕೊಡ್ತಾ ಇದ್ದೇವೆ ಅಂದರೆ ಮೂಲ ಪುರುಷರು ನಾವು.
ಮೂಲ ಪುರುಷರು ನಾವು, ಪವಾಡ ಪುರುಷರೆಲ್ಲ ಏನೆಲ್ಲ ಶಾಪಗಳು ಯಾರ್ಯಾರು ಹೆಂಗೆ ಹೆಂಗೆ ಹಾಕಿದಾರೋ ಗೊತ್ತಿಲ್ಲ. ಆದರೆ ನಮ್ಮ ಹೊಟ್ಟೆ ಉರಿಸಬೇಡಿ. ನಮ್ಮ ಹೊಟ್ಟೆ ಉರಿಸಿದ್ರೆ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆ ದೇವರೇ ನಿಮಗೆ ಸಹಾಯ ಮಾಡೋದಿಲ್ಲ. ನಿಮ್ಮ ಮನೆ ದೇವರನ್ನ ಮಾಡಿಕೊಟ್ಟವ್ರು ನಾವು. ಆ ಮನೇಲಿ ಕೂತಿರೋ ದೇವರು ನಮ್ಮದು. ಆ ದೇವರೇ ಆಮೇಲೆ ನಿಮ್ಗೆ ಹೇಳ್ತದೆ, ಲೇ ಹೋಗು ಬದಲು ವಿಶ್ವಕರ್ಮನಿಗೆ ಒಳ್ಳೇದು ಮಾಡೋ ಅಂಥದ್ದು ಹೇಳೋ ಅಂಥ ಪರಿಸ್ಥಿತಿ ಬರ್ತದೆ. ಇದೆಲ್ಲ ಅರ್ಥ ಮಾಡ್ಕೋಬೇಕು. ಅದಕ್ಕೋಸ್ಕರನೇ ಭಾಳ ಇದೆ, ತುಂಬ ಇದೆ. ಒಂದು ಎರಡು ಮೂರು ನಾಲ್ಕು ಅಂತ ಪಟ್ಟಿ ಮಾಡ್ಕೊಂಡು ಹೋದರೆ ಪುಟಗಟ್ಟಲೆ ಇದೆ ನಮ್ಮ ಸಮಸ್ಯೆ. ಸದ್ಯಕ್ಕೆ ಇದು ಸಾಕು. ಇದರ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ನಾವು ಒಗ್ಗಟ್ಟಿಲ್ಲ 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 ಒಗ್ಗಟ್ಟಿಲ್ಲ. ಯಾರು ಒಗ್ಗಟ್ಟಿಲ್ರಿ? ಇಪ್ಪತ್ತೈದು ವರ್ಷದಿಂದ ಕಡಿಮೆ ಅಂತ ಹೇಳಿದ್ರೆ ಒಂದು ಐವತ್ತು ಐವತ್ತು ಸಾ ಐವತ್ತು ರಾಜ್ಯ ಮಟ್ಟದ ಜಿಲ್ಲಾ ಮಟ್ಟದ ಕಾರ್ಯಕ್ರಮಗಳನ್ನು ಮಾಡಿಸಿದ್ದೀನಲ್ರಿ. ಅಲ್ಲೆಲ್ಲ ಜನನ ದುಡ್ಡು ಕೊಟ್ಟ ಕರೆಸಿದ್ದೀವಿ ನಾವು. ಯಾವ ಸರ್ಕಾರ ಮಾಡಿಲ್ವಲ್ರಿ ಅಷ್ಟು ಜನಸಂಖ್ಯೆಯನ್ನು ಇಟ್ಕೊಂಡು ನಾವು ಸಮಾವೇಶಗಳು ಮಾಡಿದ್ದೇವೆ. ಯಾವುದೇ ಅಧಿಕಾರ ಇಲ್ವಲ್ರಿ, ಆದ್ರೂ ಜನ ಸಂಘಟನೆ ಮಾಡಿದ್ದಾರೆ. ಯಾರು ಒಂದು ರೂಪಾಯಿ ನಮ್ಮ ಸಮಾಜಕ್ಕೆ ನಾನು ಕೊಟ್ಟಿಲ್ವಲ್ರಿ, ಬನ್ನಿ ನೀವು ಅಂತ ಅವರೇ ಅವ್ರ ಸ್ವಂತ ಖರ್ಚಿಂದ ಬಂದಿದ್ದಾರೆ. ಇನ್ನೇನು ಒಗ್ಗಟ್ಟು ಬೇಕು? ಆದರೆ ಒಗ್ಗಟ್ಟಂದ್ರೆ ಇವ್ರ ದೃಷ್ಟಿನಲ್ಲಿ ಏನು, ಓಟ್ ಹಾಕೋ ಜನಸಂಖ್ಯೆ ಇಲ್ಲ ಅಂತ. ತಾವೆಲ್ಲ ಬದಲಾಯಿಸ್ಕೋಬೇಕು, ನಮ್ಮ ಸಮಾಜನ ಗುರುತಿಸುವಂಥ ಕೆಲಸ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ, ನೀವೆಲ್ಲ ಬಂದಿದ್ದೀರಿ, ಆದರೆ ನೋವಿನಿಂದ ಮಾತಾಡಿದ್ದೇನೆ. ಆದರೆ ಸರ್ಕಾರ ಇವಾಗ ಬಜೆಟ್ ಕೆಲಸ ಮಾಡ್ತಾಯಿದೆ. ಈ ಬಜೆಟಲ್ಲಾದರೂ ಹಾಕಬೇಕು, ವಿಶ್ವಕರ್ಮರಿಗೆ ಸಪರೇಟ್ ಆದಂಥ ಒಂದು ಪ್ಯಾಕೇಜನ್ನು ಕೊಡಬೇಕು ಐದು ಕಸಬುದಾರರಿಗೂ. ನೀವು ಕೊಟ್ಟಿಲ್ಲ ಅಂದ್ಕೊಳ್ಳಿ, ಏನೂ ಆಗಲ್ಲ, ನಾವು ಬದುಕಿರ್ತೀವಿ, ನನಗೆ ಗೊತ್ತು. ಒಂದು ವೇಳೆ ನೀವು ಕೊಟ್ಟರೆ ಸರಿ, ಕೊಡದೇ ಇದ್ರೂ ನಾವು ಬದುಕ್ತೀವಿ. ಆದರೆ ನಮ್ಮ ಹೊಟ್ಟೆ ಉರಿಸಿ ನೀವ್ಯಾರೂ ಬದುಕೋಕ್ಕಾಗೋದಿಲ್ಲ. ಇಷ್ಟು ವರ್ಷ ನೀವು ಕೈ ಬಿಟ್ಟರು ನಾವು ಬದುಕಿದ್ದೀವಿ, ನಮ್ಮ ಮಕ್ಕಳನ್ನ ಸಾಧ್ಯವಾದಷ್ಟು ಮಟ್ಟಿಗೆ ವಿದ್ಯಾವಂತರನ್ನು ಮಾಡಿದ್ದೀವಿ. ಆದರೂ ನಮ್ಮ ಸಮಾಜ ಇನ್ನೂ ಕೊಡುಗೆ ಕೊಡ್ತಾ ಇದೆ ಅಂದ್ರೆ ಅರ್ಥ ಏನಂದರೆ, ವಿಶ್ವಕರ್ಮರ ರಕ್ತದಲ್ಲಿರುವಂಥ ಡಿ ಎನ್ ಎ. ನೀವು ನಮಗೆ ಕಲ್ಲಲ್ಲಿ ಹೊಡೆದ್ರು ನಾವು ನಿಮಗೆ ದೇವರೇ ಮಾಡಿಕೊಡೋದು. ಅದರಿಂದ ಈ ಸಮಾಜದ ಕಡೆ ಗಮನ ಇರಲಿ. ಅದಕ್ಕೆ ನಮ್ಮ ಸಮಾಜದವ್ರಿಗೂ ಹೇಳ್ತಾ ಇದ್ದೀನಿ, ರಾಜ್ಯದಲ್ಲಿರೋ ಎಲ್ಲರಿಗೂ ಕೂಡ, ಎಲ್ಲ ಜಿಲ್ಲೆಯಲ್ಲಿರೋರಿಗೂ ಕೂಡ ನಿಮ್ಮ ಮೂಲಕ ಒಂದು ಕರೆ ಕೊಡ್ತಾ ಇದ್ದೇನೆ. ಎಲ್ಲರೂ ಒಗ್ಗಟ್ಟಾಗಿ, ಎಲ್ಲರೂ ಒಂದೇ ಕೊರಳಿನಿಂದ ನಮ್ಮ ಸಮಾಜಕ್ಕೆ ಸರ್ಕಾರದ ಸವಲತ್ತುಗಳು, ಮೀಸಲಾತಿಗಳು ಬರೋವರೆಗೂ ಹೋರಾಟ ಮುಂದುವರಿಲಿ. ಎಲ್ಲ ಜಿಲ್ಲೆಗಳಿಗೂ ನಾನು ಬರ್ತೇನೆ. ನಮ್ಮ ಸಮಾಜದವರ ಕೊನೆ ಉಸಿರಿರೋವರೆಗೂ ಸರ್ಕಾರದ ಸವಲತ್ತು ತಗೋಬೇಕು. ನಮ್ಮ ಮಕ್ಕಳಿಗೆ ಶಿಕ್ಷಣಕ್ಕೆ ಸರ್ಕಾರದ ಸವಲತ್ತು ಸಿಗಬೇಕು. ಒಟ್ಟಾರೆಯಾಗಿ ಸಾಮಾಜಿಕ ನ್ಯಾಯ ಸಿಗೋವರೆಗೂ ನಮ್ಮ ಹೋರಾಟ ಮುಂದುವರಿತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ.